ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಿದರೆ ಕೇಡಿನ ಚಿಂತೆ, ಇಂತಿಪ್ಪ ಹಲವು ಚಿಂತೆಗಳಿಪ್ಪವರ ಅನೇಕರ ಕಂಡೆ, ನಿಮ್ಮ ಚಿಂತೆಯಲ್ಲಿದ್ದವರ ಒಬ್ಬರನ್ನು ನಾ ಕಾಣೆ ರಾಮನಾಥ ಅಂತ ವಚನಕಾರರೊಬ್ರು ಅದ್ಭುತವಾಗಿ ಹೇಳಿದ್ದಾರೆ. ಬಡತನಕ್ಕೆ ಉಂಬುವ ಚಿಂತೆ, ಬಡತನ ಇದ್ದಾಗ ಊಟ ಮಾಡುವಂತ ಚಿಂತೆ, ಹಸಿವನ್ನ ನೀಗಿಸ್ಕೊಳ್ಳುವಂತ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಬಡತನ ನೀಗಿದ್ರೆ, ಹಸಿವು ನೀಗಿದ್ರೆ ಬಟ್ಟೆ ಹಾಕೊಳ್ಳುವಂತ ಚಿಂತೆ, ದೇಹಕ್ಕೆ ಏನಾದ್ರೂ ಮುಚ್ಕೊಳ್ಳುವಂತ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಉಟ್ಕೊಳ್ಳಿಕ್ಕೆ ಬಟ್ಟೆ ಸಿಕ್ಕಿದ್ರೆ ಇಡುವ ಚಿಂತೆ, ಸಂಗ್ರಹ ಮಾಡುವ ಚಿಂತೆ, ಶೇಖರಣೆ ಮಾಡುವ ಚಿಂತೆ, ಶೇಖರಣೆ ಮಾಡಿದರೆ ಸಂಗ್ರಹ ಮಾಡಿದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಬೇಕು ಅನ್ನುವಂತ ಚಿಂತೆ, ಮಕ್ಕಳಿಗೆ ಆಸ್ತಿ ಮಾಡಬೇಕು, ಹೆಂಡತಿಗೆ ಆಸ್ತಿ ಮಾಡಬೇಕು ಅನ್ನುವಂತ ಚಿಂತೆ, ಬದುಕಿದರೆ ಕೇಡಿನ ಚಿಂತೆ, ಇಂತಿಪ್ಪ ಹಲವು ಚಿಂತೆಗಳು. ಹಿಂಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಮತ್ತೊಂದು ಬೇಕು, ಬೈಕ್ ಬೇಕು, ಬೈಕ್ ಆದ್ಮೇಲೆ ಕಾರ್ ಬೇಕು, ಕಾರ್ ಆದ್ಮೇಲೆ ಇನ್ನೇನೋ ಬೇಕು, ಏರೋಪ್ಲೇನೇ ಬೇಕು, ಹಿಂಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದು ಚಿಂತೆ ಆದ್ಮೇಲೆ ಇಂತೆ ಹಿಂಗೆ ಈ ಚಿಂತೆಯೊಳಗಡೆ ಇರ್ತಕ್ಕಂತ ಈ ಚಿಂತೆ ಎಂಬ ಸಂತಿಯಲ್ಲಿ ಕಳೆದೋಗಿರ್ತಕ್ಕಂಥವ್ರನ್ನ ನಾನು ಕಂಡೆ, ಆದರೆ ನಿನ್ನ ಚಿಂತೆಯಲ್ಲಿ ಇರ್ತಕ್ಕಂಥವ್ರನ್ನ ಒಬ್ಬರನ್ನು ನಾನು ಕಾಣೆ ರಾಮನಾಥ ಅಂತ ವಚನಕಾರರೊಬ್ರು ಅದ್ಭುತವಾಗಿ ಹೇಳ್ತಾರೆ. ಮನುಷ್ಯ ಜನ್ಮ ಯಾವಾಗ ಸಾರ್ಥಕ ಆಗತ್ತೆ? ಯಾವಾಗ ಸಾರ್ಥಕ ಆಗತ್ತೆ? ಒಳ್ಳೆ ಕೆಲಸ ಸಿಕ್ಕದಾಗ್ಲ, ಅಥವಾ ಮನೆ ಕಟ್ಟಿದಾಗ್ಲ, ಅಥವಾ ನಾವು ಲವ್ ಮಾಡಿ ನಾವು ಅನ್ಕೊಂಡಿರ್ತಕ್ಕಂಥ ಬಯಸಿದ ಹುಡುಗಿ ನಮ್ಗೆ ಸಿಕ್ಕದಾಗ್ಲ, ಚಿನ್ನವನ್ನ ಖರೀದಿ ಮಾಡ್ದಾಗ್ಲ, ಅಥವಾ ಸೈಟನ್ನ ಖರೀದಿ ಮಾಡಿ ಮನೆಯನ್ನ ಕಟ್ಟಿ ಇನ್ನೇನೋ ದೊಡ್ಡ ಅಧಿಕಾರವನ್ನ ನಾವು ಪಡ್ಕೊಂಡಾಗ್ಲ, ಯಾವಾಗ ಬದುಕಿನ ಸಾರ್ಥಕ ಆಗುತ್ತೆ? ಯಾವುದೂ ಅಲ್ಲ. ಕೇವಲ ಇಷ್ಟರಿಂದ ಮಾತ್ರ ಈ ಮನುಷ್ಯ ಜನ್ಮ ಸಾರ್ಥಕ ಆಗೋದಿಲ್ಲ. ನಾವ್ ಯಾರು ಅಂತ ನಾವು ಮೊದಲು ತಿಳ್ಕೋಬೇಕು. ನಾವ್ ಯಾರು ಅಂತ ಮೊದಲು ತಿಳ್ಕೊಂಡು ನಿಜವಾದ ಸುಖವನ್ನ ಪಡಿಲಿಕ್ಕೆ ಪ್ರಯತ್ನ ಮಾಡ್ಬೇಕು. ನಿಜವಾದ ಸುಖವನ್ನ ಪಡಿಲಿಕ್ಕೆ ಪ್ರಯತ್ನ ಪಡಬೇಕು. ನಿಜವಾದ ಸುಖ ಅಂದ್ರೆ ಅದು ಎಂದೂ ಕೂಡ ಮುಗಿಲಾರದೇ ಇರ್ತಕ್ಕಂಥ ಸುಖ.
ಎಲ್ಲರಿಗೂ ಅನುಭವಕ್ಕೆ ಬರುತ್ತೆ ಒಂದಲ್ಲ ಒಂದು ದಿನ. ನಾವು ಯಾವುದ್ರಿಂದ ಸುಖ ಸಿಗುತ್ತೆ ಅಂತೇಳಿ ನಾವು ಭಾವಿಸ್ಕೊಂಡು ಹಣ, ಅಧಿಕಾರ, ಹೆಂಡತಿ, ಮಕ್ಕಳು, ಇದಕ್ಕೆಲ್ಲ ನಾವು ಒಂದಲ್ಲ ಒಂದು ದಿನ ಇವೆಲ್ಲವನ್ನ ಪಡ್ಕೊಂಡ ಮೇಲೆ ಏನಾಗತ್ತೆ, ಒಂದಲ್ಲ ಒಂದು ದಿನ ಸಾಕಪ್ಪ ಅಂತ ಅನ್ಸೇ ಅನ್ಸುತ್ತೆ. ಇವೆಲ್ಲವನ್ನ ಪಡ್ಕೊಂಡ ಮೇಲೆ ಅನ್ಸುತ್ತೆ, ಇವೆಲ್ಲವನ್ನ ಪಡೆಯಕ್ ನಾವು ಇಡೀ ನಮ್ಮ ಆಯುಷ್ಯವನ್ನೇ ಕಳೆದಿರ್ತೀವಿ, ಶ್ರಮವನ್ನ ಬಿದ್ದಿರ್ತೀವಿ. ಆದ್ರೆ ಅದು ಪಡೆದಾಗ ಇದ್ದಂತ ಅನುಭವ, ಅದು ಪಡೆದಾಗ ಇದ್ದಂತ ಸುಖ, ಅದರ ಆರಂಭದೊಳಗಿದ್ದಂತ ಸುಖ ಮುಂದೆ ಹೋಗ್ತಾ ಮುಂದೆ ಹೋಗ್ತಾ ಅದ್ರೊಳಗಡೆ ಉಳಿದಂಗಾಯ್ತಪ್ಪ ಅಂದ್ರೆ, ಇನ್ನ ಇದನ್ನ ಪಡೆದಾದ್ರೂ ನಮಗ್ ಏನ್ ಉಪಯೋಗ, ಇದನ್ನ ಗಳಿಸಿದಾದ್ರೂ ಏನ್ ಫಲ ಅಂತ. ಇದರಿಂದ ಸುಖ ಇಲ್ಲ, ಇದನ್ನ ಬಿಟ್ಟು ಬೇರೆ ಒಂದು ಶಾಶ್ವತ ಸುಖ ಐತೆ, ಆ ಸುಖ ನಮ್ಮೊಳಗೆ ಐತೆ. ಹಾಗಿದ್ರೂ ಕೂಡ, ನಮ್ಮೊಳಗಡೆ ಇದ್ರೂ ಕೂಡ ಅದನ್ನ ಹೆಂಗ್ ಪಡಿಬೇಕು, ಅದನ್ನ ಹೆಂಗ್ ನಾವು ತಿಳ್ಕೋಬೇಕು, ಅದು ನಮಗ್ ಗೊತ್ತಿಲ್ಲ. ನಮ್ಮೊಳಗಡೆ ಇರ್ತಕ್ಕಂಥ ಸುಖವನ್ನ ನಾವು ಪಡಿಲಿಕ್ಕೆ ನಮಗ್ ಗೊತ್ತಿಲ್ಲ. ಅದಕ್ಕೆ ನಮಗೆ ಅದನ್ನ ತಿಳಿಸ್ಲಿಕ್ಕೆ, ಅದರ ಮರ್ಮವನ್ನ ನಮಗೆ ಅರಿಕೆ ಮಾಡಿಕೊಡ್ಲಿಕ್ಕೆ ನಮಗೆ ಗುರು ಬೇಕು, ಇಂತಹ ಸತ್ಸಂಗ ಬೇಕು. ಹಂಗಾಗಿ ಹೆಚ್ಚು ಹೆಚ್ಚು ಗುರುವಿನ ಬಗ್ಗೆ ನಾನು ಸತ್ಸಂಗದಲ್ಲಿ ತಿಳಿಸ್ತಾ ಇದ್ದೇನೆ. ಹಾಗಾಗಿ ಇನ್ನೂ ಕೂಡ ಹೆಚ್ಚು ಹೆಚ್ಚು ಸಾಧನಾ ಪಥದಲ್ಲಿರ್ತಕ್ಕಂಥ ಸಾಧನೆಯನ್ನ ಮಾಡಿ ತತ್ವಗಳನ್ನ ನಮ್ಮ ವರ್ಗದವರಿಗೆ ಬಿಟ್ಟು ಕೊಟ್ಟಿರುವಂತ ಸಾಧನಾ ಮಾರ್ಗದ ಗುರುಗಳ ವಿಚಾರವನ್ನ ನಾನು ತಿಳಿಸ್ತೇನೆ. ಹಾಗಾಗಿ ಇನ್ನೂ ಯಾರುವ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನಾವು ವಿಡಿಯೋವನ್ನ ನೋಡ್ಬೋದು. ಇವತ್ತಿನ ಸತ್ಸಂಗದಲ್ಲಿ ಚಂದ್ರಶೇಖರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಮಹಿಮೆಯೊಂದನ್ನ ನಾವು ತಿಳಿಯೋಣ. ಇವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕಳೆದ ಸತ್ಸಂಗದಲ್ಲಿ ನಾನು ತಿಳಿಸಿದ್ದೇನೆ. ಕಂಚಿಯ ಪರಮಾಚಾರ್ಯರು ನಡೆದಾಡ್ತಕ್ಕಂಥ ಈಶ್ವರ ಅಂತಲೇ ಸಾಕಷ್ಟು ಹೆಸರನ್ನ ಮಾಡಿ, ಸಾಕಷ್ಟು ಪವಾಡಗಳನ್ನ ಮಾಡಿ ತಮಿಳುನಾಡಿನ ಭಾಗದಲ್ಲಿ ನಡೆದಾಡ್ತಕ್ಕಂಥ ದೇವರಾಗೆ ಉಳ್ಕೊಂಡಂತವರು ಕಂಚಿ ಪರಮಾಚಾರ್ಯರು. ಕಂಚಿ ಪರಮಾಚಾರ್ಯರು ಪೂನಮಲ್ಲೆ ರೋಡಿನ ಇಟ್ಟಿಗೆ ತಯಾರಿಕಾ ಘಟಕವೊಂದರಲ್ಲಿ ತಂಗಿರ್ತಾರೆ. ಅವರನ್ನ ಕಾಣ್ಲಿಕ್ಕೆ ಅವರ ಪರಮ ಭಕ್ತರಾಗಿರ್ತಕ್ಕಂಥ ಮುಕ್ಕೂರು ಶ್ರೀನಿವಾಸ ವರದಾಚಾರ್ಯರು ಅನ್ನುವಂತ ಒಬ್ಬ ಪರಮ ಭಕ್ತರು ಕೋಲ್ಕತ್ತಾದ ಒಬ್ಬ ಶ್ರೀಮಂತ ಉದ್ಯಮಿಯೊಡನೆ ಬಂದಿರ್ತಾರೆ ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ.
ಬರ್ತಾರೆ. ಪರಮಾಚಾರ್ಯರು ಒಮ್ಮೆ ತಲೆಯನ್ನ ಎತ್ತಿ ಅವರತ್ತ ನೋಡ್ತಾರೆ. ಅವರತ್ತ ನೋಡಿ ಕೇಳ್ತಾರೆ, ಇವ್ರ ಬಗ್ಗೆ ನೀವು ಮೊದಲೊಂದ್ ಸಾರಿ ಹೇಳಿದಿರಲ್ವೇ ಆಚಾರ್ಯರೇ ಅಂತಾರೆ. ಆಗ ಶ್ರೀನಿವಾಸ ವರದಾಚಾರ್ಯರು ಹೇಳ್ತಾರೆ, ಹೌದು ಪೆರಿಯವ, ಆಗ ನೀವೇ ಹೇಳಿದ್ರಿ ನಾನು ಇವರನ್ನ ಕರ್ಕೊಂಡು ಬರ್ತೀನಿ ನಿಮ್ಮ ದರ್ಶನವನ್ನ ಮಾಡ್ಲಿಕ್ಕೆ ಅಂತ ಕೇಳಿದಾಗ, ಅಪ್ಪಣೆಯನ್ನ ಕೇಳಿದಾಗ ನೀವ್ ಹೇಳಿದ್ರಿ ಖಂಡಿತ ಈಗ್ಲೇ ಅವರನ್ನ ಕರೆತರ್ತಕ್ಕಂಥದ್ದು ಬೇಡ, ಅವನ ಕರ್ಮ ಅಂತಕ್ಕಂಥದ್ದು ಕಳೀಲಿ, ಗುರು ದರ್ಶನದ ಯೋಗ ಅನ್ನುವಂಥದ್ದು ಬರ್ಲಿ, ಆ ಯೋಗ ಬಂದಾಗ ನಾನೇ ಹೇಳ್ತೀನಿ ಅಂತ ಹೇಳಿದ್ರಿ ಅಂತ ಸಂಕೋಚದಿಂದ ತಲೆಯನ್ನ ತಗ್ಗಿಸಿ ಮೆಲುದನಿಯಲ್ಲಿ ಹೇಳ್ತಾರೆ ಶ್ರೀನಿವಾಸ ವರದಾಚಾರ್ಯರು. ಆಗ ಮಾತನ್ನ ಮುಂದುವರಿಸಿ ಅವರು ಹೇಳ್ತಾರೆ, ಆದರೆ ಪೆರಿಯವ, ನಿಮ್ಮನ್ನ ನೋಡಬೇಕು ಎನ್ನುವಂತ ತವಕ ಹಂಬಲ ನನ್ನನ್ನ ನಿಮ್ಮ ಮಾತು ಮೀರಿ ಈತನನ್ನ ಕರೆತರಲೇಬೇಕಾಯ್ತು, ಅದಕ್ಕಾಗಿ ತಾವು ಮನ್ನಿಸಬೇಕು ಅಂತೇಳಿ ಮಾತನ್ನ ನಿಲ್ಲಿಸುವ ವೇಳೆಗೆ ಪರಮಾಚಾರ್ಯರೇ ಹೇಳ್ತಾರೆ, ಆಯ್ತು, ಏನಾಗ್ಬೇಕಪ್ಪ ಈಗ? ಆಗ ವರದಾಚಾರ್ಯರು ಹೇಳ್ತಾರೆ, ಪೆರಿಯವ, ನಾನು ಕಲ್ಕತ್ತಾ ನಗರಕ್ಕೆ ಪ್ರವಚನಗಳಿಗೆ ಹೋದಾಗ ಈ ಸೇಟು ತಪ್ಪದೆ ಬಂದೇ ಬರ್ತಾರೆ. ಪ್ರಾರ್ಥನೆ ನಂತರ ಮೊದಲು ನಾನು ಹೇಳ್ತಕ್ಕಂಥದ್ದೇ ನಿಮ್ಮ ಬಗ್ಗೆ, ನಿಮ್ಮ ಲೀಲೆಯನ್ನ, ನಿಮ್ಮ ಮಹಿಮೆಯನ್ನ ನಾನು ಹೇಳ್ತೇನೆ, ಅದಾದ್ಮೇಲೆ ಪ್ರವಚನವನ್ನ ನಾನು ಪ್ರಾರಂಭ ಮಾಡ್ತೇನೆ. ಹೀಗಾಗಿ ನಿಮ್ಮ ಬಗ್ಗೆ ಬಹಳ ಭಕ್ತಿ ಭಾವಗಳನ್ನ ಈ ಸೇಟು ಬೆಳೆಸ್ಕೊಂಡಿದ್ದಾರೆ. ಭಗವಂತನ ಅನುಗ್ರಹದಿಂದ ಈ ಸೇಟುಗೆ ಸಕಲ ಐಶ್ವರ್ಯಗಳು ಕೂಡ ಲಭಿಸಿದ್ರೂ ಕೂಡ ಆರೋಗ್ಯ ಭಾಗ್ಯ ಇಲ್ಲ. ಈತನಿಗೆ ಬಾಯಿಯ ಮೂಲಕ ಆಹಾರವನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಅನ್ನಕೋಶದ ತೊಂದರೆ ಇದೆ. ಹೊಟ್ಟೆಯಲ್ಲಿ ರಂಧ್ರದ ಮೂಲಕ ಈತ ಆಹಾರವನ್ನ ಸೇವನೆ ಮಾಡಬೇಕಾದಂತ ಪರಿಸ್ಥಿತಿ ಇದೆ ಪೆರಿಯವ. ಈ ಸೇಟು ಸಾಕಷ್ಟು ಹಣವನ್ನ ಖರ್ಚು ಮಾಡಿ ದೇಶ ವಿದೇಶದ ವೈದ್ಯರನ್ನು ಕೂಡ ಭೇಟಿ ಮಾಡಿದ್ದಾರೆ, ದಾನ ಧರ್ಮಗಳನ್ನ ಮಾಡಿದ್ದಾರೆ. ಆದರೂ ಕೂಡ ಈತನ ಸಮಸ್ಯೆ ಬಗೆಹರಿತಾ ಇಲ್ಲ. ಹಾಗಾಗಿ ಈತನನ್ನ ಒಮ್ಮೆ ನಿಮ್ಮ ಹತ್ರ ಕರ್ಕೊಂಡು ಬಂದ್ರೆ ಏನಾದ್ರೂ ನಿಮ್ಮಿಂದ ಆತನಿಗೆ ಪರಿಹಾರ ಸಿಗಬಹುದೇನೋ ಅನ್ನುವಂತ ಒಂದು ಚಿಕ್ಕ ಬಯಕೆಯಿಂದ ನಾನಿವನನ್ನ ಕರ್ಕೊಂಡು ಬಂದಿದ್ದೇನೆ. ಗುರುವಿನ ದರ್ಶನ ಮಾತ್ರದಿಂದಲೇ ಭಕ್ತನ ಕಷ್ಟಗಳು ತರಗೆಲೆಯಂತೆ ಸುಟ್ಟೋಗುತ್ತೆ ಅಂತ ಕೇಳಿದ್ದೇನೆ ಪೆರಿಯವ. ನಿಮ್ಮ ದರ್ಶನ ಮಾತ್ರದಿಂದ ಈತನ ಕಷ್ಟಗಳು ದೂರ ಆಗತ್ತೆ ಎನ್ನುವಂತ ಅಚಲವಾದ ನಂಬಿಕೆ ನನಗಿದೆ, ನನಗಿಂತಲೂ ಹೆಚ್ಚಾಗಿ ಈ ಶ್ರೀಮಂತ ಸೇಟುವಿಗಿದೆ. ಹಾಗಾಗಿ ನಿಮ್ಮ ಮಾತನ್ನ ಮೀರಿ ನಾನು ಕರ್ಕೊಂಡು ಬಂದಿದ್ದೇನೆ, ನೀವೇ ಈತನನ್ನ ಉದ್ಧರಿಸಬೇಕು ಅಂತಾರೆ ಶ್ರೀನಿವಾಸ ವರದಾಚಾರ್ಯರು. ಪರಮಾಚಾರ್ಯರು ಮೌನವಾಗಿ ಕಲ್ಕತ್ತಾದ ಆ ಶ್ರೀಮಂತ ಉದ್ಯಮಿಯತ್ತ ನೋಡ್ತಾರೆ. ಅಂಜಲಿಬದ್ಧರಾಗಿ ತುಂಬಿದೆರಡು ಕಣ್ಣುಗಳಿಂದ ಪರಮಾಚಾರ್ಯರತ್ತ ದೀನ ನೋಟ ಬೀರುತ್ತ ಶರಣಾಗತಿ ಶರಣಾಗತ ಭಾವದಿಂದ ನೋಡ್ತಾ ನಿಂತಿರ್ತಾರೆ. ಆಗ ಪರಮಾಚಾರ್ಯರು ಶ್ರೀನಿವಾಸ ವರದಾಚಾರ್ಯರಿಗೆ ಹೇಳ್ತಾರೆ, ಕರ್ಮಾನುಸಾರ ಬಂದದ್ದನ್ನ ಅನುಭವಿಸ್ಲೇಬೇಕಲ್ವೇ ಆಚಾರ್ಯರೇ ಅಂತ. ಆಗ ಶ್ರೀನಿವಾಸ ವರದಾಚಾರ್ಯರು ಹೇಳ್ತಾರೆ, ಹೌದು ಪೆರಿಯವ, ಆದರೆ ನಿಮಗೆ ತಿಳಿಯದ್ದೇನಿದೆ, ಬಹಳ ಕಾಲದಿಂದ ಈತ ತನ್ನ ಕರ್ಮ ಫಲವನ್ನ ಅನುಭವಿಸಿದ್ದಾನೆ, ಈಗ ಸಾಕಷ್ಟು ಪ್ರಾಯಶ್ಚಿತ್ತ ಆಗಿದೆ, ಶರಣುಭಾವದಿಂದ ನಿಮ್ಮ ಬಳಿ ಬಂದಿದ್ದಾನೆ, ಹರಮುನಿದರು ಗುರು ಕಾಯುವ ಅನ್ನುವಂತ ಮಾತಿದೆ, ನೀವು ಕೈ ಬಿಟ್ರೆ ಇನ್ಯಾರು ದಿಕ್ಕು ಅವನಿಗೆ, ದಯ ತೋರ್ಬೇಕು ನೀವು ಅಂತಾನೆ. ಭಾಷೆ ಬರದೇ ಇದ್ರು ಕೂಡ ಆ ಕಲ್ಕತ್ತಾದ ಉದ್ಯಮಿಗೆ ತನ್ನ ತಲೆಯನ್ನ ಬಗ್ಗಿಸಿ ಕಣ್ಣೀರಾಕ್ತಾ ಶರಣು ಭಾವದಿಂದ ನಿಂತಿರ್ತಾನೆ. ಆಗ ಅವನ ಆ ದುಃಖವನ್ನ, ಅವನ ಆ ಶರಣಾಭಾವವನ್ನ ನೋಡಿ ಪರಮಾಚಾರ್ಯರು ಹೇಳ್ತಾರೆ, ಹಾಗಾದರೆ ನಾನೇನ್ ಹೇಳಿದ್ರು ಕೂಡ ಮಾಡ್ತಾನ ಈತ, ನೆನಪಿರ್ಲಿ, ಹಣ ಬಹಳ ಖರ್ಚಾಗಬಹುದು ಅಂತಾರೆ ಪೆರಿಯವ. ಆಗ ವರದಾಚಾರ್ಯರು ಹೇಳ್ತಾರೆ, ಖಂಡಿತ ಮಾಡೇ ಮಾಡ್ತಾರೆ ಪೆರಿಯವ, ನೀವು ಅಪ್ಪಣೆ ಕೊಟ್ಟರೆ ಅದೇ ಅವನ ಮಹಾಭಾಗ್ಯ ಅಂತಾರೆ. ಆಗ ಪೆರಿಯವ ಹೇಳ್ತಾರೆ, ಹಾಗಾದರೆ ಕೇಳಿ, ಅಷ್ಟಾದಶ ಪುರಾಣ ಪುರಾಣಗಳೇನಿದಾವೆ, ಅಷ್ಟಾದಶ ಪುರಾಣಗಳನ್ನ ಪ್ರತಿಗಳನ್ನ ಮಾಡಿಸಿ ಎಲ್ಲ ಭಾಷೆಗಳಲ್ಲಿ ಅಷ್ಟಾದಶ ಪುರಾಣಗಳ ಪ್ರತಿಗಳನ್ನ ಪ್ರಿಂಟ್ ಅನ್ನ ಮಾಡಿಸಿ ಅದನ್ನ ಉತ್ತಮ ಪಂಡಿತೋತ್ತಮರಿಗೆ, ಯಾರಿಗೆ ಅದರ ಅವಶ್ಯಕತೆ ಇರುತ್ತೆ ಅಂತವರಿಗೆ ದಾನಗಳನ್ನ ಮಾಡಬೇಕು, ದಾನಗಳನ್ನ ಮಾಡಬೇಕು. ಗಮನಿಸು, ಏನು ಗಮನಿಸು ಅಂದ್ರೆ ಇದನ್ನ ಯಾವುದೇ ಪ್ರತಿಫಲಾಪೇಕ್ಷೆಗಳನ್ನ ಇಟ್ಕೊಂಡು ಮಾಡಬಾರದು, ಕೇವಲ ಭಗವಂತನ ಸಂಪ್ರೀತಿಗಾಗಿ ಮಾಡಬೇಕು. ಕೇವಲ ಭಗವಂತನ ಸಂಪ್ರೀತಿಗಾಗಿ ಅಷ್ಟಾದಶ ಪುರಾಣಗಳನ್ನ ಪ್ರಿಂಟ್ ಮಾಡಿಸಿ ಆತ ಮಾಡಲಿ ಅಂತ ಪರಮಾಚಾರ್ಯರು ಅಪ್ಪಣೆಯನ್ನ ಕೊಡ್ತಾರೆ.
ಅಪ್ಪಣೆ ಸಿಕ್ಕಿದ್ದೇ ತಡ ಬಲು ಉತ್ಸಾಹದಿಂದ ಕಲ್ಕತ್ತಾಗೆ ಮರಳಿದಂತ ಆ ಶ್ರೀಮಂತ ಉದ್ಯಮಿ ತಕ್ಷಣವೇ ತನ್ನ ಕೆಲಸವನ್ನ ಪ್ರಾರಂಭ ಮಾಡ್ತಾನೆ. ತನ್ನ ಮನೆಯ ಎರಡನೇ ಅಂತಸ್ತಿನ ಏನ್ ಮಾಡ್ತಾನೆ, ಕಾರ್ಯಾಲಯವನ್ನಾಗಿ ಆಫೀಸನ್ನಾಗಿ ಮಾಡಿಕೊಂಡು ದೇಶದೆಲ್ಲ ಇರ್ತಕ್ಕಂತ ಪಂಡಿತೋತ್ತಮರನ್ನ ಕರೆಯಿಸಿ ಅಷ್ಟಾದಶ ಪುರಾಣಗಳನ್ನ ವಿವಿಧ ಭಾಷೆಗಳಲ್ಲಿ ಪ್ರಿಂಟ್ವನ್ನ ಮಾಡಿಸಿ ಅದು ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವರೆಲ್ಲರಿಗೂ ಕೂಡ ಅದನ್ನ ತಲುಪಿಸುವಂತ ವ್ಯವಸ್ಥೆಯನ್ನ ಮಾಡ್ತಾನೆ. ಪುಸ್ತಕದ ಬೆಲೆಯನ್ನ ನಮೂದನೆ ಮಾಡುವಂತ ಸ್ಥಳದಲ್ಲಿ ಅವನು ಬರೆಸಿದ್ನಂತೆ, ಪ್ರೀತಿಯಿಂದ ಅನ್ನುವಂತ ಒಂದು ಪದವನ್ನ ಆತ ಅಲ್ಲಿ ಪ್ರಿಂಟ್ ಮಾಡಿಸಿದ್ನಂತೆ. ಎಲ್ಲ ಕಡೆಯದಾಗಿ ಸ್ಕಂದ ಪುರಾಣದ ಪ್ರತಿಗಳು ಮುಗಿಯುವಷ್ಟರಲ್ಲಿ ಆತ ಎಲ್ಲರಂತೆ ಬಾಯಿಯ ಮೂಲಕ ಅನ್ನವನ್ನ ಊಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಂತೆ. ಆತನಿಗೆ ಇದ್ದಂತ ಆ ಆರೋಗ್ಯದ ಸಮಸ್ಯೆ ದೂರವಾಯ್ತಂತೆ. ಆದ್ಮೇಲೆ ಉದ್ಯಮಿಯ ಸಂತಸಕ್ಕೆ ಪಾರವೇ ಇರ್ಲಿಲ್ಲ. ಪುಣ್ಯ ಫಲ ಎನ್ನುವಂತೆ ಬಹಳ ಕಾಲದಿಂದ ಕಾಡ್ತಾ ಇದ್ದಂತ ನೋವು ಮಾಯ ಆಗಿತ್ತು. ಪರಮಾಚಾರ್ಯರ ಕೃಪೆಗೆ ಎಣೆಯೇ ಇರ್ಲಿಲ್ಲ. ಆಗ ಪರಮಾಚಾರ್ಯರನ್ನ ಕಂಡು ಅವರ ಪಾದಗಳಿಗೆ ಎರಗಿ ಧನ್ಯತಾಭಾವದಿಂದ ಕಣ್ಣೀರನ್ನ ಸುರಿಸ್ತಾನಂತೆ, ಕಣ್ಣೀರನ್ನ ಸುರಿಸ್ತಾನಂತೆ. ಈ ಜನ್ಮದಲ್ಲಿ ಈ ನೋವಿನಿಂದ ಮುಕ್ತಿ ದೊರೆಯಿತು ನಿಮ್ಮ ಕೃಪೆಯಿಂದ, ಹಾಗಾಗಿ ನೀವೇ ಶಿವ, ನೀವೇ ಹರ, ನೀವೇ ಹರಿ ಅಂತೇಳಿ ಗುರುಗಳ ಪಾದಕ್ಕೆ ನಮಸ್ಕಾರವನ್ನ ಮಾಡ್ತಾನಂತೆ ಆ ಶ್ರೀಮಂತ ಉದ್ಯಮಿ. ಶ್ರೀಮಂತನಾಗಿದ್ರು ಕೂಡ, ಎಲ್ಲ ಸಿರಿ ಸಂಪತ್ತಿದ್ರು ಕೂಡ, ಪ್ರಾರಬ್ಧದಿಂದ ಬಂದಂತ ಆ ಕರ್ಮ ಫಲ ಏನಿದೆ, ಆ ಕರ್ಮ ಫಲವನ್ನ ಆತ ದುಡ್ಡಿನಿಂದ, ತನ್ನ ಶ್ರೀಮಂತಿಕೆಯಿಂದ, ತನ್ನ ಸಂಪತ್ತಿನಿಂದ ಆತ ದೂರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆತನಿಗೆ ಕೊನೆಗೆ ಗುರುವಿನ ಪಾದದ, ಗುರುವಿನ ಅನುಗ್ರಹದಿಂದ, ಗುರುವಿನ ಪದದ ನುಡಿ ಏನಿದೆ, ಗುರು ನುಡಿಯಿಂದಲೇ ಆತನ ಕಷ್ಟ ಅನ್ನುವಂಥದ್ದು, ಆತನ ಪ್ರಾರಬ್ಧ ಅನ್ನುವಂಥದ್ದು ಕಳೀತು ಅಂದ ಮೇಲೆ ಆತ ಅಷ್ಟೆಲ್ಲ ಸಂಪತ್ತನ್ನು ಇಟ್ಕೊಂಡು, ಅಷ್ಟೆಲ್ಲ ಶ್ರೀಮಂತಿಕೆಯನ್ನ, ಸಿರಿವಂತಿಕೆಯನ್ನ ಇಟ್ಕೊಂಡು ಏನು ಫಲ? ಪ್ರಾರಬ್ಧ ಅನ್ನುವಂತ ಕರ್ಮವನ್ನ ಕಳೀಲ್ತಕ್ಕಂಥವನು ಕೇವಲ ಗುರು ಮಾತ್ರ. ಹಾಗಾಗಿ ಅಂತಹ ಗುರುವಿನ ಪಾದವನ್ನ ನಾವು ಹಿಡಿಬೇಕು, ಅಂತಹ ಗುರುವಿಗೆ ನಾವು ಶರಣು ಹೋಗ್ಬೇಕು. ಲೌಕಿಕಕ್ಕೆ ಅಂಟ್ಕೊಳ್ಳದರ ಪಾರಮಾರ್ಥಿಕ ಸಾಧನೆಯನ್ನು ಕೂಡ ನಾವು ಮಾಡಬೇಕು ಅನ್ನುವಂಥದ್ದು. ಲೌಕಿಕದಲ್ಲಿ ಇರಬೇಕು, ಆದರೆ ಪಾರಮಾರ್ಥಿಕ ಚಿಂತನೆಯನ್ನು ನಾವು ಮಾಡಬೇಕು. ನಾವು ಹಂಗ್ ಮಾಡೋದಿಲ್ಲ. ನಾವು ಮದುವೆ ಆಗುತ್ತೆ, ಮಕ್ಕಳಾಗತ್ತೆ, ಮೊಮ್ಮಕ್ಕಳಾಗತ್ತೆ, ಎಲ್ಲ ಆಗತ್ತೆ. ಎಲ್ಲ ಆದ್ಮೇಲೆ ನಾವು ದೇವರನ್ನ ಬೆನ್ನತ್ತೀವಿ. ಆಗ ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ, ರೋಗ ಇರುತ್ತೆ, ದೇವಸ್ಥಾನಕ್ಕೆ ಹೋಗೋದಿಕ್ಕಾಗಲ್ಲ, ಜಪ ಮಾಡೋದಿಕ್ಕಾಗಲ್ಲ, ಪೂಜೆ ಮಾಡೋದಿಕ್ಕಾಗಲ್ಲ, ಪುನಸ್ಕಾರ ಮಾಡೋದಿಕ್ಕಾಗಲ್ಲ. ಆಗ ದೇವರನ್ನ ನಾವು ನೆನಿತೇವೆ, ಆಗ ಪರಮಾತ್ಮನನ್ನ ನಾವು ನೆನಿತೇವೆ. ಸಂಕಟ ಬಂದಾಗ ವೆಂಕಟರಮಣ ಅಂತ.
ಭಗವಂತ ಅಂತಾನೆ, ಶಕ್ತಿ ಇದ್ದಾಗ ನೀನು ನನ್ನನ್ನ ನೆನಿಲಿಲ್ಲ, ಶಕ್ತಿ ಇದ್ದಾಗ ಕಾಲಲ್ಲಿ ಶಕ್ತಿ ಇದ್ದಾಗ ನೀನ್ ನನ್ನ ಹತ್ರಕ್ಕೆ ಬರ್ಲಿಲ್ಲ, ಈಗ ಕಾಲಲ್ಲಿ ಶಕ್ತಿ ಇಲ್ಲ, ಈಗ ನೀನು ಬರ್ತೀನಿ, ನನಗೆ ಶಕ್ತಿ ಕೊಡು ಅಂತೀಯಲ್ಲಪ್ಪ, ನಾನ್ ನಿನಗೆ ಶಕ್ತಿ ಕೊಟ್ಟಾಗ ನೀನ್ ಯಾಕೆ ಬರ್ಲಿಲ್ವಪ್ಪ, ಇದು ನಿನ್ನ ಪ್ರಾರಬ್ಧ ಅನುಭವಿಸು ಅಂತಾನೆ ಭಗವಂತ. ಹಂಗೆ ದೇಹದಲ್ಲಿ ಶಕ್ತಿ ಇದ್ದಾಗ, ದೇಹದಲ್ಲಿ ರಕ್ತ ಚೆನ್ನಾಗಿದ್ದಾಗ, ಕೊತ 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 ಅಂತ ಕುದೀತಾ ಇದ್ದಾಗ ನಾವು ಭಗವಂತನನ್ನ ಮರ್ತ್ಕೊಂಡು ಕೈಕಾಲು ಶಕ್ತಿಹೀನವಾದಾಗ ಭಗವಂತನನ್ನ ನೆನ್ಕೊಂಡ್ರೆ ಅದು ಉಪಯೋಗ ಏನ್ರಿ, ಅದು ಫಲ ಏನ್ರಿ, ಫಲ ಕೊಡುತ್ತ ಅದು ಅಲ್ಲ. ಹಾಗಾಗಿ ಎಲ್ಲ ಇದ್ದಾಗ್ಲೇ ಭಗವಂತನನ್ನ ನೆನ್ಕೋಬೇಕು, ಹೋದ ಮೇಲಲ್ಲ, ಭಗವಂತನನ್ನ ಅನನ್ಯ ಭಾವದಿಂದ ಶರಣು ಹೋಗಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೆ.